ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಜನರೇ ಬದುಕೋದು ಕಷ್ಟ ಇದೆ. ಇನ್ನು ಆ ಕೋಳಿ ಮೊಟ್ಟೆಯ ಪರಿಸ್ಥಿತಿ ಯಾವ ರೀತಿಯಾಗಿ ಇರಬೇಡ ನೋಡಿ. ನಮಗೆ ಮಾತ್ರ ಅಲ್ಲ, ಕೋಳಿ ಮೊಟ್ಟೆಗೂ ಕೂಡ ಈಗ ಬೇಸಿಗೆ ಎಫೆಕ್ಟ್ ತಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕೋಳಿ ಫಾರಂಗಳ ಮೊಟ್ಟೆ ಉತ್ಪಾದನೆ ಇದೆಯಲ್ಲ, ಅದಕ್ಕೆ ಭಾರಿ ಹೊಡೆತ ಬೀಳ್ತಾ ಇದೆ. ಸೊ ಬಿಸಿಲಿಗೆ ಮಾಂಸದ ಕೋಳಿಗಳ ಸಾವು ಆಗ್ತಾ ಇದೆ. ಸೊ ಮೊಟ್ಟೆ ಉತ್ಪಾದನೆಯಲ್ಲಿ ಇಳಿಕೆ ಆಗ್ತಾ ಇದೆ. ಮಾರುಕಟ್ಟೆಯಲ್ಲಿ ಒಂದು ಮೊಟ್ಟೆಗೆ ಈಗ 6.50, ಅಂದರೆ ಹತ್ತತ್ರ 7 ರೂಪಾಯಿ ಆಗಿದೆ. ಈಗ ನಿಗದಿ ಮಾಡಲಾಗಿದೆ. ಒಂದು ಮೊಟ್ಟೆ ತಗೋಬೇಕು ಅಂತಂದರೆ 7 ರೂಪಾಯಿ ಕೊಡಬೇಕು. ಸೊ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಈಗ ಬಿಸಿಲಿನ ತಾಪ ಹೆಚ್ಚಳ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸೊ ನಮಗೆ ಮಾತ್ರ ಅಲ್ಲ, ಕೋಳಿ ಮೊಟ್ಟೆಗೂ ಕೂಡ ಈಗ ಬೇಸಿಗೆ ಎಫೆಕ್ಟ್ ತಡ್ತಾ ಇರುವಂಥದ್ದು. ಅಂದರೆ ಈ ಬಿಸಿಲಿಗೆ ಕೋಳಿ ಕೂಡ ಬದುಕ್ತಾ ಇಲ್ಲ. ಸೊ ಈ ಬಿಸಿಲಿನ ಬೇಗೆಗೆ ಮಾಂಸದ ಕೋಳಿಗಳ ಸಾವು ಹೆಚ್ಚಳವಾಗ್ತಾ ಇದೆ. ಕೋಳಿ ಫಾರ್ಮ್ಗಳ ಮೊಟ್ಟೆ ಉತ್ಪಾದನೆಗೆ ಈಗ ಭಾರಿ ಹೊಡೆತ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಅದರ ರೇಟ್ ಕೂಡ ಜಾಸ್ತಿ ಆಗಿದೆ. ಸೊ ಈ ಒಂದು ಹೆಚ್ಚಿದ ತಾಪಮಾನದಿಂದಾಗಿ ಮೊಟ್ಟೆಯ ಉತ್ಪಾದನೆಗೂ ಕೂಡ ಎಫೆಕ್ಟ್ ಆಗ್ತಾ ಇದೆ. ವಾತಾವರಣದಲ್ಲಿನ ಉಷ್ಣಾಂಶದಲ್ಲಿ 2ರಿಂದ 3 ಡಿಗ್ರಿ ಸೆಲ್ಸಿಯಸ್ ಏರಿಕೆ ಆಗ್ತಾನೇ ಇದೆ. ಸೊ ರಾಜ್ಯದಲ್ಲಿ ಒಂದು ದಿನಕ್ಕೆ 12 ಲಕ್ಷ ಹಾಗೂ ಕಳೆದ 15 ದಿನಗಳ ಒಟ್ಟಾರೆ ಅಂತ ತಗೊಂಡಾಗ ಮೊಟ್ಟೆ ಉತ್ಪಾದನೆಯಲ್ಲಿ ಶೇಕಡ 15ರಿಂದ 20ರಷ್ಟು ಇಳಿಕೆ ಕಂಡುಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.